ಆ ತಂಗಿಯ ಮನಸ್ಸು ಶ್ರೀಕೃಷ್ಣ ಪರಮಾತ್ಮ ಅರಿತುಕೊಂಡಿದ್ದ.
ಹೌದ್ ಹೌದು. ಏನಂತ್ರಿಪ್ಪ?
ನನ್ನ ಅಣ್ಣ ದುರ್ಯೋಧನಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂದಾನ.
ಹಾ ಹಾ.
ನನ್ನ ತಂಗಿ ಅರ್ಜುನನ್ ಮ್ಯಾಗ ಮನಸ್ಸು ಮಾಡ್ಯಾಳ.
ಹೌದಲ್ರಿಪ್ಪ.
ಹ್ಯಾಂಗಾದ್ರೂ ಮಾಡಿ ಇವ್ರಿಬ್ಬರನ್ನ ಒಂದು ಮಾಡ್ಬೇಕಂತ ತಿಳ್ಕೊಂಡ ಕೃಷ್ಣ ಪರಮಾತ್ಮ
ಏನಂದ್ರಿಪ್ಪ ಅವಾಗ?
ತಿಳ್ಕೊಂಡು ಬಲರಾಮ ಇಲ್ಲಾರ್ದಂತ ಸಮಯವನ್ನ ನೋಡಿ ಅರ್ಜುನನ ಆಸ್ಥಾನಕ್ಕೆ ಕರ್ಕೊಂಬಂದ.
ಹೌದ್ ಹೌದು. ಏನಂತ್ರಿಪ್ಪ?
ಅರ್ಜುನಗ ಆಸ್ಥಾನಕ್ಕೆ ಕರ್ಕೊಂಬಂದು ಸುಭದ್ರನ ಮತ್ತು ಅರ್ಜುನಗ ಮದುವೆ ಮಾಡಿಬಿಟ್ಟ.
ಹೌದ್ ಹೌದು.
ಹೌದಲ್ಲ?
ಹಾ ಹಾ.
ಇದು ಅಣ್ಣನ ಆಜ್ಞೆದೊಳಗೆ ಇದ್ದಿರ್ತಕ್ಕಂಥ ತಂಗಿ ಸುಭದ್ರ ಹಿಂಗ ಒಳ್ಳೆ ಒಂದು ಸಂಸಾರ ಕಟ್ಟಾನ ಯಾರು?
ಹಾ, ಏನ್ ಮಾಡಿದ್ರಿಪ್ಪ? ಯಾರಿಪ್ಪ?
ಕೃಷ್ಣ ಪರಮಾತ್ಮ.
ಹೌದು ಹೌದು.
ಇನ್ನ ಜೇರ ನಾನು ಕೃಷ್ಣ ಮತ್ತು ಬಲರಾಮನ ತಂಗಿ ಉಳಿಲಾರ್ದೇನೆ ರಾವಣನ ಮತ್ತು ವಿಭೀಷಣನ ತಂಗಿ ಆಗಿದ್ಯಪ್ಪ ಅಂತಂದ್ರ ಇಲ್ಲಿ ಹಂಗಾಗ್ತ ವಿಷಯ.
ಹಾ ಹಾ ಹಾ. ಇಲ್ಲಿ ಹೆಂಗಾಗ್ತಾವ್ರಿಪ್ಪ?
ಮತ್ತೊಬ್ಬರ ಮ್ಯಾಗ ಮನಸ್ಸು
ಹಾ ಹಾ, ಮನಸ್ಸು ಮಾಡಿ
ಮಾಡಿಯಪ್ಪ ಅಂತಂದ್ರ ಹ್ಯಾಂಗ ಸುರಪನಕ್ಕಿ ಹ್ಯಾಂಗ ತನ್ನ ಮೂಗನ್ನು ಕೊಯ್ಕೊಂಡು ಬಂದಳು, ಹ್ಯಾಂಗ ಕೊಯ್ಕೊಂಡು ಬರಬೇಡ.
ಹೌದು ಹೌದು. ಹಾ
ನಿನಗ ಬಿಟ್ಟಿರ್ತಕ್ಕಂಥ ವಿಷಯ ನಿನ್ನ ತಂಗಿ ಆಗಿ ಉಳಿತೋ ಏನ ರಾವಣನ ತಂಗಿ ಆಗಿ ಉಳಿತೋ ಮುಂದಿನ ಪಾಳ್ಯದೊಳಗ ನಿನ್ನ ಬಿಟ್ಟು ಕೊಟ್ಟಿರ್ತಕ್ಕಂಥ ವಿಷಯ ಐತಿ.
ಹಾ, ವಿಷಯ ಐತ್ರಿಪ್ಪ. ಹಾ ಹಾ.
ಬೆಕ್ಕಾದ ಹಿಡಿ.
ಹಾ, ಏನದರಿಪ್ಪ ನಾವು
ಇಲ್ಲ ಇನ್ನೂ ಒಂದು ಮಾತದ. ಮಾತು ಹಾಡ್ಕೋತ ಹಾಡ್ಕೋತ ಒಂದು ಮಾತು ಹೇಳ್ದಳ ತಂಗಿ.
ಏನ್ ಹೇಳಿದ್ರಿಪ್ಪ ತಂಗಿ ಮಾತ?
ವೈರಿಯ ಮುಂದ ಧೈರ್ಯ ಕೊಟ್ಟು ನನಗೆ ಈ ಸಭದೊಳಗ ಎತ್ತಿ ಹಿಡಿ ಅಂದಳು.
ಹೌದ್ ಹೌದಾ.
ತಂಗಿ ಇಲ್ಲೊಂದು ಮಾತು ಕೇಳೋದದ.
ಹಾ ಹಾ.
ನಾವು ನಿನ್ನ ಸಂಗಾಟ ಇರ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ವೈರಿ ಅಂತ ಹೇಳಿ ನೀನ್ ಯಾರಿಗಂದಿ?
ಹಾ, ಇಲ್ಲಿದ್ದವ್ರು
ಹೌದಲ್ಲ? ಇಲ್ಲಿ ಇದ್ದವ್ರು ಎಲ್ಲಾರು ಅಣ್ಣತಮ್ಮದರು, ತಂದೆ ತಾಯಿ, ಅಕ್ಕ ತಂಗಿ, ಬಂಧು ಬಳಗದವ್ರು ಅಂತ ಹೇಳಿ ಮಾಡಿದಿ.
ಹಾ ಹಾ ಹಾ.
ಆ ನುಡಿ ಒಳಗ ವೈರಿ ಅಂತಂದಿಲ್ಲ, ಯಾರಿಗಂದಿದಿ ವೈರಿ?
ಹೇಳ್ತಾರ ಹೇಳ್ತಾರ ಶಾಣ್ಯಾರ.
ಹೌದಲ್ಲ?
ಹಾ,
ವೈರಿ ಅನ್ಬೇಕಾಗಿತ್ತಪ್ಪ ಅಂತಂದ್ರ ಅವ್ರು ನಿನಗೆ ಏನಾದ್ರೂ ಮಾಡಿರ್ಬೇಕು,
ನಿನಗೇನ್ ಅಂದಿರ್ಬೇಕು.
ಏನಾದ್ರೂ ಅಂದಿರ್ಬೇಕು. ವೈರಿ ಅಂತೇಳಿ ಹ್ಯಾಂಗಂದಿ?
ಹಾ, ಯಾಕಡೆ ಕಡೆ ನಿಂದಿರ್ತೀರ ಕುರ್ಸಾಲ ಡಗ್ಗ ಹೊಡೆ ಹಿಡ್ಕೊಂಬಂದ್ ನಾಯಿಗಿದ್ರಿ.
ಹೌದಲ್ಲ? ಆ ಇನ್ನೊಂದು ಮಾತು ಹೇಳಿದ್ರ ಅವರು,
ಹಾ, ಏನಂತ ಹೇಳಿದ್ರಿಪ್ಪ ಮಾತ?
ನಮ್ಮ ಸುರೇಶ್ ಮಾಸ್ತರ್ ಅವರು, ಎರಡು ಸಂಘಗಳನ್ನ ಕೊಡ್ಸಿರಿ, ಹೊತ್ತು ಹೊಂಡುವತ್ತನನು ಯಾವ್ಯಾವ ಸಂಗಿನ ಎಷ್ಟೆಷ್ಟು ನೀರ ಅದ ಅಂತಕ್ಕಂಥದ್ದು ಮಾತು ಬಹಳ ಸಾವಿಸ್ತರವಾಗಿ ವರ್ಣಾರೂಪದೊಳಗೆ ಹೇಳ್ಯಾರ.
ಏನಂತ ಹೇಳಿದ್ರಿಪ್ಪ? ಹಾ ಹಾ. ಹಾ, ಯಾವಾಗ ಗಡಿ ಎಷ್ಟು ಸುಟ್ಟದ ಆಯ್ತು ಅಂತ ಹೇಳಿರಿಪ್ಪ.
ಹೇಳ್ಯಾದ.
ಹಾ ಹಾ.
ಅದಕ್ಕೆ ಇಲ್ಲೊಂದು ಮಾತದ ನಮ್ಮ ಸಂಶಯ ಬದ್ದಲವಾಗಿ ಗಣಪತಿ ಸೂತ್ರ ಮಾಡ್ಯಾರ.
ಏನದ್ರಿಪ್ಪ ಮಾತ? ಹಾ, ಸೂತ್ರ ಮಾಡ್ಯಾರಪ್ಪ ಗಣಪತಿ.
ಗಣಪತಿದ ಸೂತ್ರ ಮಾಡ್ಯಾರ.
ಹಾ
ಆ ಗಣಪತಿ ಬದ್ದಲದೊಳಗೆ ಸಂಶಯ ಮತ್ತ ನೀವು ಏನಾದ್ರೂ ಮತ್ತ ಪ್ರಶ್ನೆ ನಂಗಿರಿ.
ಹಾ,
ನೀವು ಹಾಡಿರ್ತಕ್ಕಂತ ಗಣಪತಿ ಸೂತ್ರದೊಳಗನ ಹ್ಯಾಂಗ ವಿಷಯ ಅಂತ ಕೇಳಿದ್ರ, ಗಣಪತಿ ಒಬ್ಬಕ್ಕಿ ಹೆಣ್ಣು ಮಗಳಿಗೆ ಶ್ರಾಪ ಕೊಟ್ಟಾನ.
ಸೂತ್ರದೊಳಗೇನ ಹಾ ಹಾ. ಹೌದು ಹೌದು.
ಏನು?
ಗಣಪತಿಗೊಬ್ಬ
ಗಣಪತಿನೇ ಒಬ್ಬಕ್ಕಿ ಹೆಣ್ಣು ಮಗಳಿಗೆ ಶ್ರಾಪ ಕೊಟ್ಟಾನ.
ಹೌದು ಹೌದು.
ಆ ಹೆಣ್ಣು ಮಗಳ ಆಗಿರ್ತಕ್ಕಂತ ಆ ರಾಕ್ಷಸನ ಪತ್ನಿಯಾಗ್ಯಾಳ.
ಹೌದು ಹೌದು ಹೌದು.
ಏನು?
ರಾಕ್ಷಸನು.
ರಾಕ್ಷಸನ ಪತ್ನಿಯಾಗಳ. ಈ ಭೂಮಿ ತಿಳಿ ಮ್ಯಾಗ ಆಕಿ ಏನಾಗಿ ಉಳದಾಳ?
ಹೌದು ಹೌದು.
ಇದು ನೀವು ಹಾಡಿರ್ತಕ್ಕಂತ ಹಾಡಿನೊಳಗ ನಮಗ್ ಬಂದಿರ್ತಕ್ಕಂತ ಸಂಶಯ ಬದ್ದಲವಾಗಿ ಒಬ್ಬಕ್ಕಿ ಹೆಣ್ಮಗಳಿಗೆ ಗಣಪತಿ ಶ್ರಾಪ ಕೊಟ್ಟನ, ಆಕಿ ಮುಂದೆ ಹೋಗಿ ರಾಕ್ಷಸನ ಪತ್ನಿಯಾಗ್ಯಾಳ.
ಹೌದು ಹೌದು. ಹಾ ಹಾ.
ಈ ಭೂಮಿ ತಲೆ ಮ್ಯಾಗ ಆಕಿ ಏನಾಗಿ ಉಳ್ದಳ, ಆ ರಾಕ್ಷಸಿ ಹೆಸರೇನು, ಆ ಹೆಣ್ಣು ಮಗಳ ಹೆಸರೇನು?
ಹೌದು ಹೌದು.
ಹೌದಲ್ಲ?
ಹೌದಲ್ರಿಪ್ಪ.
ಅದಕ್ಕೆ ನಮ್ಮ ಸರಿಜೋಡಿ ಸಂಘದ ಹಿರಿಯ ಕಲವಂತರು ಬಹಳ ಶಾಣೆ ಅದಾರ.
ಚೆನ್ನಾಗರಿಪ್ಪ.
ಯಾಕ ಶಾಣೆ ಆಗ್ಯಾರ ಹೇಳ್ಬೇಕಾಗ್ಯದ.
ಹಾ ಹೇ.
ಅವ್ರು ಮಾತಾಡುವಂತ ಸಂದರ್ಭದೊಳಗ ಅವ್ರ ಮಾತುಗಳನ್ನ ಕೇಳಿ ನಾವ್ ಇವತ್ತು ಈ ಟೇಜಿಗೆ ಉರ್ಬೇಕಾಗ್ಯದ.
ಹೌದು ಹೌದಲ್ರಿ.
ನಮ್ಮ ತೊರವಿಯ ಸುರೇಶ ಮಾಸ್ತರ್ ಏಟ ಚಂದ ಮಾತಾಡ್ತಾರ, ಅವ್ರಂಗ ನಾವು ಮಾತಾಡ್ತಕ್ಕಂತ ಭಗವಂತ ಬುದ್ಧಿ ಯಾವಾಗ ಕೊಡ್ತಾನಂತೇಳಿ ನಾವು ಆಲಸ್ಕೊಂಡು ಕೂತಿದ್ದೆವು.
ಹೌದು ಹೌದು.
ಭಗವಂತ ಇಟ್ಟು ಜಲ್ಲಿ ಕೊಟ್ಟನಪ್ಪ ಅಂತಂದ್ರ ಆ ಭಗವಂತನ ಪಾದದ ಮ್ಯಾಗ ನನಗೆ ಮತ್ತೊಮ್ಮೆ ಮೊದಲೊಮ್ಮೆ ನಮಸ್ಕಾರವನ್ನು ಹೇಳಿ ಅದಕ್ಕೆ ಬಹಳಷ್ಟು ಮಾತನಾಡ್ತಕ್ಕಂತ ಅವಶ್ಯಕತೆ ಈಗೇನಿಲ್ಲ.
ಹೇಳಿ. ಯಥಾ ಪ್ರಕಾರ
ಮುಂದಿನ ಪಾಳ್ಯದೊಳಗೆ ನಮ್ಮ ಸರಿಜೋಡಿ ಸಂಘದ ಹಿರಿಯ ಕಲಾವಂತರು,
ಹಾ, ಕಂಚಿನ ಕಲಾವಂತರು, ಹಾ
ಕಂಚಿನ ಕಲಾವಂತರು ಅಡದೋಡಿ ಮಾಡಲಾರ್ದೇನೆ, ಗದ್ದಲ ಮಾಡ್ಲಾರ್ದೇನೆ ಯಾವ ಬಿತ್ತನೆ ಬೀಜವನ್ನು ಬಿತ್ತಾರೆ ಬಿತ್ತಲಿ.
ಹಾ ಕಟ್ಟರ್ ಕೊಳ್ಳ
ಒಂದ್ ಮಾತು ಹೇಳ್ಯಾರ ಅಲ್ವಣ್ಣ, ಏನ್ ಕಚ್ಚಾ ರೂಟ್ ಹಿಡಿತಾರೋ, ಏನ್ ಸೀದಾ ರೂಟ್ ಹಿಡಿತಾರೋ, ಏನ್ NH ಹಿಡಿತಾರೋ, ಹಿಡಿಯರ ತಂದಾರ.
ಏನ್ ಹೇಳ್ರಿಪ್ಪ ಮಾತಾ? ಹಾ ಮೊದಲೆಲ್ಲ ಹೇಳ್ರಿ ಗಟ್ರದಂಡಿ ಬೀಳುದು ಬೀಳ್ಕೊತ ಹೋತಾರ್ರಿ.
ಇಲ್ಲೊಂದು ಮಾತದ, ಆ ಗೊಬ್ಬರ ಗ್ರಾಮ ಅಂತಕ್ಕಂಥದ್ದು ಇದು ಸಾಮಾನ್ಯ ಗ್ರಾಮ ಅಲ್ಲ.
ಹಾ ಹಾ ಏನಂದ್ರ ಮಾತ? ಹೌದು ಹೌದು.
ಹೌದಲ್ಲ?
ಹಾ ಹಾ.
ಇವೇನು ನೀವು ಹಾಡಿರಿ ನೋಡು, ಎಲ್ಲಾ ಕಲಾವಿದರು ಹಾಡ್ಯಾಡಿ ಹಾಡ್ಯಾಡಿ ಎಲ್ಲಾನು ಹೋಗಿಬಿಟ್ಟಾರ.
ಹಾ ಹಾ. ಕಿವೆ ತುಂಬ್ಯಾರ ಎಲ್ಲ ಹೆಣ್ಮಕ್ಳಿಗೂ ತುಂಬಿ ಇರ್ಬೇಕ್ರಿ ಮೊದಲು, ಅವರು ಹಾಡ್ತಾರ ಕೊಟ್ರ ಮಾಯಕ
ಮೈಕ್ ಕೊಟ್ರ ಅವ್ರನ್ನು ಹಾಡ್ತಾರ.
ಹಾ
ಇರ್ಲಿ ತಂಗಿ, ಸಂತೋಷದ ಹಾಡು ಕರೆ ಹೊಸ ಹೊಸದಾಗಿ ಬರ್ಲಿ.
ಹಾ ಹಾ.
ಹೌದಾ? ಹಾಡು ನೀನು ಹಾಡದ ಸಂತೋಷದ, ನಮಗೂ ಸಂತೋಷದ, ಎಲ್ಲರಿಗೆ ಸಂತೋಷದ, ಹೊಸದಾಗಿ ಬರ್ಲಿ.
ಶ್ರಾವಣ ತಿಂಗಳೆಲ್ಲ ಆಗ ಹೋಗ್ಯಾವು, ಹೊಸದು ಬರ್ಬೇಕು ಬೇರೆದೇನ್ರಿ.
ಎಲ್ಲ ಆಗಿ ಹೋಗ್ಯಾವ, ಅದಕ್ಕ ಮುಂದಿನ ಪಾಳ್ಯದೊಳಗ ನಮ್ಮ ಸರಿಜೋಡಿ ಸಂಘದ ಹಿರಿಯ ಕಲಾವಂತರು ಹೊಸದಾಗಿ ಹಾಡಿ ಗದ್ದಲನ ಮಾಡ್ಲಾರ್ದೇನೆ ಜನರನ್ನ ಮನವೊಲಿಸಿಕೊಂಡು ಯಾವ ರೀತಿ ಹೋಗ್ತಾರ ನೋಡು,
ಹಾ ಹಾ. ಹಾ ಮಸಲಿಗತ್ತಾರ ಅವರು ಜೀಪ್ನಾಗ ಕೂತ್ರಿ
ಅವ್ರನ್ನು ಅವ್ರ ಹೋಗುವಂತ ದಾರಿಯೊಳಗ ನಾವು ಹಿಂಬಾಲಿಸಿ ಹೋಗೋಣ ಅಂತಕ್ಕಂಥ ಮಾತವನ್ನು ಹೇಳಿ ಬಹಳಷ್ಟು ಮಾತನಾಡ್ತಕ್ಕಂಥ ಅವಶ್ಯಕತೆ ಈಗೇನಿಲ್ಲ.
ಹೇಳಿ ಹಾ
ಯಥಾ ಪ್ರಕಾರ ಸುಂದರವಾದಂತ ನಾಲ್ಕು ಚಾಲ ಹಾಡ್ತೀವಿ. ತಾವುಗಳೆಲ್ಲರೂ ಶಾಂತತೆಯಿಂದ ಕೂತಾಲಿಸ್ತಾರೆ ಅಂತ ತಿಳ್ಕೊಂಡು ನಾಲ್ಕು ನುಡಿ ಚಾಲ ಪ್ರಾರಂಭ.
ಹೌದು. ಹೌದಾ?